ಜಾಗೃತಿಯಿಂದ ಮತ ಚಲಾಯಿಸಿ ಮತ್ತು ದೇಶದ ಭವಿಷ್ಯವನ್ನು ಉಜ್ವಲಗೊಳಿಸಿ. ನಿಮ್ಮ ಮತ ದೇಶಕ್ಕಾಗಿ ಚಲಾಯಿಸಿ.
ಅಲ್ಲ, ನಾವು ಕೀಟನಾಶಕ ಆರಿಸೋದು ಇಲ್ಲ ನಾಯಕನನ್ನ ಆರಿಸೋದು? ಯಾರನ್ನ ಹೇಗ್ ನಂಬೋದು ಹೇಳಿ?
ಚೆನ್ನಾಗಿ ಯೋಚನೆ ಮಾಡಿ ಆರಿಸ್ಬೇಕು. ಯಾಕಂದ್ರೆ ಇದು ನಮ್ಮ ಮತ್ತೆ ನಮ್ಮ ಕೃಷಿಯ ಭವಿಷ್ಯದ ಪ್ರಶ್ನೆ. ಆದ್ರೆ ಒಳ್ಳೇದು ಅಂತ ಹೇಗೆ ಕಂಡುಹಿಡಿಯೋದು?
ನಮಸ್ಕಾರ ಅಣ್ಣಂದ್ರೆ,
ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಏನಂದ್ರೆ, ನಾಯಕ ಅಥವಾ ಕಳೆನಾಶಕ ಎರಡನ್ನೂ ಆಯ್ಕೆ ಮಾಡಬೇಕಾದ್ರೆ ಜಾಗೃತಿಯಿಂದ ನಿರ್ಣಯ ತಗೋಬೇಕು.
ಅಂದ್ರೆ
ಅಂದರೆ ನಿಮ್ಮ ಹೊಲದಲ್ಲಿ ಹತ್ತಿಯನ್ನು ಬೆಳೆದಿದ್ದೀರಾ ಅಂದ್ಕೊಳ್ಳಿ. ಆದರೆ ಹತ್ತಿಗೆ ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯ ಕಳೆನಾಶಕಗಳು ಇವೆ. ಆದರೆ ಅದರಲ್ಲಿ ಯಾವ್ದು ಒಳ್ಳೆಯದು ಮತ್ತೆ ಉತ್ತಮ ಹೇಗೆ ಕಂಡ್ಕೊಳ್ತೀರಾ?
ಅದರ ಕೆಲಸದಿಂದ ಇಲ್ಲ ಹೆಸರಿನಿಂದ, ಇಲ್ಲ ಎಲ್ಲರೂ ಯಾವ್ದು ಬಳಸ್ತಾರೆ ಅದರಿಂದ.
ಆದರೆ ಅದೇ ಒಳ್ಳೆಯದು ಅಂತ ಹೇಗೆ ತಿಳ್ಕೊಳ್ತೀರಾ? ನೋಡಿ, ಇವಾಗ ಚುನಾವಣೆ ಸಮಯದಲ್ಲಿ 5 ವರ್ಷಕ್ಕೆ ಒಂದು ಬಾರಿ ನಮಗೆ ವಿಶ್ವಾಸ ಇರೋ ಒಂದು ಚಿಹ್ನೆನ ಆಯ್ಕೆ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಒಂದು ಚಿಹ್ನೆ ಇದ್ರೆ ಇವಾಗ ಹೇಳಿ, ನಮ್ಮ ಕೃಷಿಗೆ ನಮ್ಮ ಹತ್ತಿಗೆ ಸರ್ವ ಉತ್ತಮ ಯಾವುದೊಂದು?
ಇದು ಸುಲಭವಾಗಿರುತ್ತೆ. ಚಿಹ್ನೆಗಳನ್ನು ನೋಡಿದ ತಕ್ಷಣ ನಂಬಿಕೆ ಮೂಡುತ್ತೆ.
ಹಾ,
ಆದ್ರೆ ನಮ್ಮ ಹೊಲದಲ್ಲೂ ಸಾಧ್ಯವಾಗುತ್ತಾ?
ಯಾಕೆ ಆಗೋದಿಲ್ಲ, ಇದು ಸಾಧ್ಯ. ಆಲೋಚನೆ ಮಾಡಿ PYNA ಆಯ್ಕೆ ಮಾಡ್ಕೊಳ್ಳಿ. ಗೋದ್ರೇಜ್ ಅಗ್ರೋವೆಟ್ನಿಂದ ಹತ್ತಿ ಬೆಳೆಗಾಗಿ ಸಂಪೂರ್ಣ ಕಳೆ ನಿಯಂತ್ರಣ ಉತ್ಪನ್ನ ಬರುತ್ತದೆ. ಇದು ಬರುತ್ತದೆ PYNAದ ಚಿಹ್ನೆಯೊಂದಿಗೆ. PYNA ಪ್ರಮಾಣೀಕೃತ ಉತ್ಪನ್ನಗಳು ಹಿಟ್ವೀಡ್ ಮ್ಯಾಕ್ಸ್ ಮತ್ತು ಮ್ಯಾಕ್ಸ್ ಕಾಟ್ ಅಗಲ ಎಲೆ ಮತ್ತು ಹುಲ್ಲು ಜಾತಿಯ ಕಳೆಗಳನ್ನು ಆರಂಭದಿಂದಲೇ ನಿಯಂತ್ರಿಸುತ್ತದೆ. PYNA ಪ್ರಮಾಣೀಕೃತ ಉತ್ಪನ್ನಗಳು ಉತ್ತಮ ಗುಣಮಟ್ಟದ ಮತ್ತು ಹೆಚ್ಚಿನ ಇಳುವರಿಗೆ ಹೆಸರುವಾಸಿಯಾಗಿವೆ. ಇವುಗಳನ್ನು ಬಳಸುವುದರಿಂದ ವೆಚ್ಚಗಳು ಕಡಿಮೆಯಾಗುತ್ತದೆ ಮತ್ತು ಲಾಭವು ಹೆಚ್ಚಾಗುತ್ತದೆ. ಇದರಿಂದ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸರಿಯಾದ ಫಲಿತಾಂಶ ನಿಮಗೆ ದೊರಕುತ್ತದೆ.
ಅಂದ್ರೆ PYNA ಚಿಹ್ನೆ ಇದ್ರೆ ಸಾಕು, ಅದೇ ಸರ್ವೋತ್ತಮ ಕಳೆನಾಶಕ.
ಮತ್ತು ಇದೇ ನಮ್ಮ ಉತ್ತಮ ಆಯ್ಕೆ.
PYNA ಅಂದ್ರೆ ನಂಬಿಕೆ, PYNA ಅಂದ್ರೆ
PYNA ಅಂದ್ರೆ
PYNA ಅಂದ್ರೆ
ಪ್ರಗತಿ.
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 ಹತ್ತಿಯ ಶ್ರೇಷ್ಠ ಕಳೆನಾಶಕ, ಸಂಪೂರ್ಣ ಸಮಾಧಾನ. ಜಾಗರೂಕರಾಗಿರಿ, PYNA ಆರಿಸಿ.